ಸುಮಾರು 150ಕ್ಕಿಂತ 200 ಹೆಚ್ಚಿನ ಮತಗಳಲ್ಲಿ ನಾವು ಗೆದ್ದೇ ಗೆಲ್ಲುತ್ತೇವೆ. ನಿಮ್ಮೊಲುಮೆಯಿಂದಲೇ ಆತ ಅಧ್ಯಕ್ಷ ಆದ. ಇವತ್ತು ಈ ಸರ್ಕಾರದ ಒಲುಮೆಯಿಂದಲೇ, ಚಲುವಣ್ಣನ ಒಲುಮೆಯಿಂದಲೇ, ಬಿಪಿ ಮಂಜೇಗೌಡರ ಒಲುಮೆಯಿಂದಲೇ, ಶಾಂತರಾಮನ ಒಲುಮೆಯಿಂದಲೇ, ನನ್ನ ಹುಟ್ಟು ಹೋರಾಟಗಾರ ಚಂದ್ರನುಗ್ಲಿಯ ಒಲುಮೆಯಿಂದಲೇ, ನಿಮ್ಮೆಲ್ಲರ ಪ್ರೀತಿಯ ಒಲುಮೆಯಿಂದಲೇ ಕೃಷ್ಣೇಗೌಡರು, ಜಗದೀಶ್ ಗೌಡರು ಅವ್ರು ಹೇಳಲೇಬೇಕು ಪಾಪ, ಓಡಾಡಿ ಓಟ್ ಹಾಕ್ಸಿದ್ರು ಪಾಪ. ಓಟು ಜಗದೀಶ್ ಗೌಡರದು, ನೋಟು ಶಿವರುದ್ರಯ್ಯಂದು. ಕಳೆದ ಬಾರಿ ಓಟ್ ಹಾಕಿಸಿದಂತಹ ಮಹಾನ್ ವ್ಯಕ್ತಿ, ನನ್ನ ಸಮುದಾಯದ ಧೀಮಂತ ನಾಯಕ, ಒಬ್ಬ ಹುಡುಗ ಬೆಳೆದು ಬಿಟ್ರೆ 20 ವರ್ಷ ನನ್ನ ಸಮುದಾಯದವನು ಅಜರಾಮರವಾಗಿರ್ತಾನೆ, 2.5 ವರ್ಷ ಆದ್ಮೇಲೆ ನನಗೆ ಬಿಟ್ಟುಕೊಡ್ತಾನೆ, ಪುನರ್ ಪ್ರವೇಶ ಮಾಡ್ತಾನೆ ಅಂತ ಹೇಳಿ ಪಾಪ ಜಗದೀಶ್ ಗೌಡರು ಉತ್ತರ ಕರ್ನಾಟಕ, ಹೈದರಾಬಾದ್ ಕರ್ನಾಟಕ, ಬಾಂಬೆ ಕರ್ನಾಟಕ ಎಲ್ಲ ಭಾಗದ ತನ್ನ ಸಮುದಾಯದವ್ರನ್ನ ಕರ್ಕೊಂಡು, ತನ್ನ ಸ್ನೇಹಿತರನ್ನ ಕರ್ಕೊಂಡ್ಬಂದು ನಿನಗೆ ದಾರೆ ಎರೆದಿದ್ರು. ಅದೇ ಶಿವರುದ್ರಯ್ಯ ಬೆಂಗಳೂರಿಗೆ ಬಂದಂತ ಸಂದರ್ಭದಲ್ಲಿ ತನ್ನಲ್ಲಿದ್ದಂತ ಎಲ್ಲ ಆರ್ಥಿಕ ವೆಚ್ಚವನ್ನು ಹಾಕಿ ಸೆಂಚುರಿ ಕ್ಲಬ್ ಅಲ್ಲಿ ರೂಮ್ ಅನ್ನ ಮಾಡಿ ನಿನಗೆ ಅದ್ಭುತವಾಗಿ ಎಲ್ಲ ವ್ಯವಸ್ಥೆಯನ್ನ ಮಾಡಿಕೊಟ್ಟು ಗೌಡರನ್ನ ಮುಗಿಸಬೇಕು ಅಂತ ಹೊರಟಾಗ ಇದೇ ಶಿವರುದ್ರಯ್ಯರು ಕೈ ಜೋಡಿಸಿದ್ರು. ಮರೆತು 1.5 ವರ್ಷಕ್ಕೆ ಒಬ್ಬ ದಲಿತನನ್ನ ಉಚ್ಚಾಟನೆ ಮಾಡಿ ಹಾಕಿ ಬಿಡ್ತೀಯಾ? ನಿನ್ನನ್ನ ಹೆಗಲಿಗೆ ಹೆಗಲು ಕೊಟ್ಟ ನಿನ್ನ ಸಮುದಾಯದವರನ್ನೇ ತೀರಾ ನಿಕೃಷ್ಟವಾಗಿ 2 ವರ್ಷಕ್ಕೆ ತೆಗೆದುಹಾಕಿ, ತೆಗೆದಾಕಪ್ಪ ಪ್ರಧಾನ ಕಾರ್ಯದರ್ಶಿ ಬೇಕಾಗಿಲ್ಲ, ಆದ್ರೆ 3 ಬಾರಿ ನೀನಿಲ್ಲದ ಹೋದಾಗಲೂ ಜಿಲ್ಲಾಧ್ಯಕ್ಷ ಆಗಿದ್ದಂತ ಮಹಾನ್ ವ್ಯಕ್ತಿಯನ್ನ ತೆಗೆದು ಹಾಕಿ ಬಿಡ್ತೀಯ. ಅವನ ಜಿಲ್ಲಾಧ್ಯಕ್ಷ ತೆಗೆದು ಹಾಕ್ಸೋದಂದ್ರೆ ಮೂರು ಮೂರು ಬಾರಿ ವರ್ಗಾವಣೆ ಮಾಡಿಸ್ತೀಯ, ಸಸ್ಪೆಂಡ್ ಮಾಡ್ಸಕ್ಕೆ ಹೋಗ್ತೀಯಾ, ಡಿಸ್ಮಿಸ್ ಮಾಡ್ಸಕ್ಕೆ ಹೋಗ್ತೀಯಾ? ಏನ್ ನಿನ್ನ ಆರ್ಭಟ?